ಇರೋ ವಿಚಾರವನ್ನು ಸತ್ಯವಾಗಿ ಹೇಳಿ.
ಈ ಮೈಲುಗಲ್ಲು ಸ್ಟಾರ್ಟ್ ಆಗಿದೆ 1843.
ನಮ್ಮ ವೈಫ್ ಹೇಳಿದ್ರು, ಇಲ್ಲ ಇವರು ತರೀಕೆರೆ
ನಾನು ಹೋಗಿ ಅಡ್ವರ್ಟೈಸ್ ಮಾಡ್ತಾ ಇದ್ರು.
ಆಹ್ವಾನಕ್ಕೆ ಮನ್ನಣೆ ಕೊಟ್ಟು ಹಾಜರಾಗಿದ್ದೇನೆ. ಈಗ.
ಅಂತಂದ್ರೆ ನಾವು ಸುಖವನ್ನು ತ್ಯಜಿಸಬೇಕು. ಕೇಳಿಸ್ತಿದ್ಯಾ ವಿದ್ಯಾರ್ಥಿಗಳಿಗೆ? ಎಷ್ಟು ಜನ ಇದ್ದಾರೆ ಕೈ ಎತ್ತಿ ವಿದ್ಯಾರ್ಥಿಗಳು?
ಮುಖ್ಯಮಂತ್ರಿಗಳು ಅವ್ರ ಸಲಹೆಯನ್ನ ಕೇಳ್ತಾ ಇದ್ರು, ಸ್ನೇಹಿತರಾಗಿದ್ರು. ತಪ್ಪಾದ್ರೆ ಮೊನ್ನೆ ಯಾವ ಸ್ನೇಹಿತರು ಇಲ್ಲ, ಎಂಥದ್ದು ಇಲ್ಲ, ಮತ್ ನೆಕ್ಸ್ಟ್ ಡೇನೆ ಬಂತು ಅಂತಾನೆ ಪೇಪರಲ್ಲಿ. ಅಷ್ಟು ನೇರವಾಗಿ, ನಿಷ್ಠುರವಾಗಿ, ಪ್ರಾಮಾಣಿಕವಾಗಿ ಇದ್ದಂಥ ಗುಂಡಪ್ಪನವರು ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಇವತ್ತು ಕೂಡ ಅವರು ಜೀವಂತವಾಗಿದ್ದಾರೆ ಅಂದ್ರೆ ಅವರ ಪತ್ರಿಕೆಯಲ್ಲಿ ಯಾವ ರೀತಿ ಇದ್ರು ಅನ್ನತಕ್ಕಂಥದ್ದಕ್ಕೆ ಸಾಕ್ಷಿ ಅನ್ನೋ ಮಾತುಗಳನ್ನು ಹೇಳ್ತಾ, ಅದೇ ರೀತಿ ನೀವೆಲ್ಲ ಇರಬೇಕು ಅನ್ನತಕ್ಕಂಥದ್ದು ಬಯಕೆ ಕೂಡ. ಮತ್ತು ಧ್ವನಿ ಇದ್ದರ ಧ್ವನಿ ಆಗ್ಬೇಕು ನೀವು. ಧ್ವನಿ ಇದ್ದರ ಧ್ವನಿ ಆಗ್ಬೇಕಾಗ್ತದೆ ಪತ್ರಕರ್ತರು. ಅದು ಕೂಡ ಒಂದು ದೊಡ್ಡ ಸೇವೆ. ತುಂಬಾ ಜನಕ್ಕೆ ಮುಂದೆ ಬರ್ಲಿಕ್ಕಾಗಲ್ಲ, ಹೇಳಲಿಕ್ಕಾಗೋದಿಲ್ಲ, ಎಷ್ಟೋ ಕಷ್ಟಗಳಿರ್ತವೆ. ಪೇಪರಲ್ಲಿ ಬಂದಾಗ ನೋಡಿದಾಗ ಜನಗಳು ಎಷ್ಟೋ ಲಕ್ಷಾಂತರ ಜನ ಕೋಟ್ಯಾಂತರ ರೂಪಾಯಿ ಸಹಾಯ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಇವತ್ತು ತಿರುಪತಿ ತಿಮ್ಮಪ್ಪನಿಗೂ ಪ್ರಚಾರ ಬೇಕು, ದೇವಸ್ಥಾನಗಳು ಪ್ರಚಾರ ಬೇಕು. ಅದು ಪ್ರಚಾರ ಇಲ್ಲದಿದ್ರೆ ಅವು ಹಾಗೇ ಗೊತ್ತಾಗೋದಿಲ್ಲ. ಅಮೃತಾಪುರ ನಮ್ಮ ತರೀಕೆರೆ ಕ್ಷೇತ್ರದಲ್ಲಿದೆ. ಯಾವುದೋ ಒಂದ್ಸತಿ ಟಿವಿ ಬಂದಾಗಿಂದ ಅದು ಕಂಟಿನ್ಯೂಸ್ ನಡೀತಾನೆ ಇದೆ. ಅಲ್ಲಿಯ ಸರಸ್ವತಿ ದೇವಿ ಬಗ್ಗೆ ಒಂದು ಎಚ್ಚರ ನೋಡ್ಲಿಕ್ಕೆ ಬರ್ತಾ ಇದೆ. ಹಾಗೆ ಒಂದು ಪ್ರೇಕ್ಷಣೀಯ ಸ್ಥಳಗಳಿರ್ಬೋದು, ಗೊತ್ತಾಗದೆ ಪತ್ರಿಕೆಯವರಿಂದ. ಹಾಗಾಗಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾನೇ ಈಗ ಇದೆ. ಆಗಿದ್ರೂ ಕೂಡ ಪತ್ರಿಕೆಯ ಪ್ರಿಂಟಿಂಗ್ ಕಡಿಮೆ ಆಗಿಲ್ಲ. ಪ್ರಿಂಟಿಂಗ್ ಜಾಸ್ತಿ ಆಗ್ತಿದೆ, ಕಡಿಮೆ ಆಗಿಲ್ಲ ಪೇಪರ್ಗಳು. ನಾವೇನೇ ಮಾಡಿದ್ರು ನಾವು ಪೇಪರ್ ಕಣ್ಣು ಹಾಕ್ಸಿದ್ರೆ ನಮ್ಗೆ ಸಮಾಧಾನ ಆಗುತ್ತೆ. ನಾವು ಆ ರೀತಿ ಎಲ್ಲರೂ, ಯಾಕೆ ಮೊದಲಿಗೆ ನಾವು ಪೇಪರ್ ಬಂದು ಟಿವಿ ಬಂದ ತಕ್ಷಣ ಪೇಪರ್ ಕಡಿಮೆ ಆಗುತ್ತೆ, ಏನೇನೋ ಜನಗಳ ಚಿಂತನೆ ಇತ್ತು. ಅದ್ಯಾವುದು ಕೂಡ ಆಗಿಲ್ಲ. ಇವತ್ತು ಪೇಪರಿಗೆ ಇರತಕ್ಕಂಥ ಮೌಲ್ಯ ಇದ್ದೇ ಇದೆ.
ಅದರಿಂದ ಈ ಒಂದು ಕರೇಜ್ ಆಗಿ, ಕಮಿಟ್ಮೆಂಟ್ ಆಗಿ ಸಮಾಜಕ್ಕೆ ಕೆಲಸ ಮಾಡ್ತಾ ಬಂದಿದ್ದೀರಿ. ನಿಜವಾಗ್ಲೂ ಕೂಡ ಸಂತೋಷ ವಿಚಾರ. ಇವತ್ತು ನಮ್ಮ ಸರ್ಕಾರ ಗ್ಯಾರಂಟಿಯನ್ನು ಕೊಟ್ಟಿದೆ.
ಮನೆಯಲ್ಲೂ ಕೂಡ ಪತ್ರಿಕೆಗಳು, ಎಲ್ಲಾ ತರದ ನಾನಾ ತರದ ಪತ್ರಿಕೆಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಮೈಲುಗಲ್ಲು ಸ್ಟಾರ್ಟ್ ಆಗಿದ್ದು 1843ರಲ್ಲಾದ್ರೂ ಕೂಡ ಇವತ್ತು ನಾವು ಪರಿಗಣಿಸಬೇಕಾಗಿದೆ ಏನಂತಂದ್ರೆ, ಪತ್ರಿಕೆಯು ಎಲ್ಲ ಒಂದು ವಿವಿಧ ರಂಗದಲ್ಲೂ ಕೂಡ ಬೇಕಾಗಿದೆ. ಒಂದು ರಾಜಕೀಯ ಕ್ಷೇತ್ರಕ್ಕೆ ಬೇಕಾಗಿದೆ, ಸ್ಪೋರ್ಟ್ಸ್ ಕ್ಷೇತ್ರಕ್ಕೆ ಬೇಕಾಗಿದೆ, ಒಂದು ಚಲನಚಿತ್ರವನ್ನು ಮಾಡಿದ್ರು ಕೂಡ ಬೇಕಾಗಿದೆ, ಒಂದು ಸಣ್ಣ ಅಂಗಡಿ ಸ್ಟಾರ್ಟ್ ಆದ್ರೂ ಕೂಡ ಬೇಕಾಗಿದೆ, ಹೋಟೆಲ್ ಸ್ಟಾರ್ಟ್ ಆದ್ರೂ ಬೇಕಾಗಿದೆ. ಅದೇ ರೀತಿ ಯಾವುದೇ ಒಂದು ಕಾರ್ಯಾಚರಣೆ, ಒಂದು ಪೆಟ್ರೋಲ್ ಬಂಕ್ ಸ್ಟಾರ್ಟ್ ಆದ್ರೂ ಕೂಡ ಈ ಪತ್ರಿಕೆ ಬೇಕಾಗಿದೆ. ಯಾಕೆ ಅಂತಂದ್ರೆ ಇದು ಒಂದು ಮಾಧ್ಯಮ, ಜನರನ್ನು ಮಿಡಿಯುವಂತಹ ಮಾಧ್ಯಮವೇ ಈ ಪತ್ರಿಕಾ ಮಾಧ್ಯಮ. ಈ ಪತ್ರಿಕಾ ಮಾಧ್ಯಮದಲ್ಲಿ ಇಷ್ಟೇ ಅಲ್ಲದೆ ಈ ಪತ್ರಿಕೆ ಯಾವ ರೀತಿ ಇದಾಗಿದೆ ಅಂತಂದ್ರೆ, ಇವತ್ತು ನಾವೊಂದು ಧರ್ಮಸ್ಥಳದ ಬಗ್ಗೆ ಚಿಂತನೆ ಮಾಡ್ತೀವಿ. ಆ ಧರ್ಮಸ್ಥಳದಲ್ಲಿ ಏನಾಗ್ತಿದೆ, ಏನ್ ಬಿಡ್ತಿದೆ ಅನ್ನೋದು ಕೂಡ ನಾವು ಪತ್ರಿಕೆಯನ್ನು ನಾವು ಓದಿ ತಿಳಿತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನದಲ್ಲಿ ಅಪ್ಡೇಟೆಡ್ ಪತ್ರಿಕೆ ಏನಾಗಿದೆ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟ್ಟರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಪತ್ರಿಕೆಯಲ್ಲಿ ಸೇರ್ತಾ ಬರ್ತದೆ. ಇಷ್ಟೆಲ್ಲ ಇದ್ರೂ ಕೂಡ ಪತ್ರಿಕೆಯಲ್ಲಿ ಎರಡು ತರ ವಿಚಾರ ಇದೆ, ಒಂದು ಸತ್ಯ, ಒಂದು ಸುಳ್ಳು. ಯಾರು ಪತ್ರಿಕೆಯನ್ನು ಬರೀತಾರೆ, ಸಂಪಾದಕರು ಪತ್ರಿಕೆಯನ್ನು ಬರೀತಾರೆ, ಅವರು ಸತ್ಯ ಬರೆದ್ರೆ ಅದು ಸತ್ಯವಾಗೇ ಹೋಗ್ತದೆ, ಸುಳ್ಳು ಬರೆದ್ರೆ ಸುಳ್ಳಾಗೆ ಹೋಗ್ತದೆ. ಒಂದು ಲೇಖನ ಅಥವಾ ಒಂದು ಹಾಳೆ ಒಬ್ಬ ಮನುಷ್ಯನನ್ನು 0ಯಿಂದ 100ಕ್ಕೆ ಕರ್ಕೊಂಡು ಹೋಗುತ್ತೆ, ಆ 100ರಿಂದ 0ಗೂ ಕರ್ಕೊಂಡು ಬರುತ್ತೆ. ಅಂತಹ ಮಾಧ್ಯಮಕ್ಕೆ ಸೇರಿದಂತಹ ಒಂದೇ ಒಂದು ಶಕ್ತಿ ಅಂದ್ರೆ ಈ ಪತ್ರಿಕೆ. ಆ ಪತ್ರಿಕೆಯನ್ನು ನಾವು ಆ ದಿನಾಚರಣೆಯನ್ನು ಆಚರಿಸೋದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಒಂದು ವ್ಯಕ್ತಿ ಒಳ್ಳೆ ಕೆಲಸ ಮಾಡಿದ್ರೆ ಪತ್ರಿಕೆಯಲ್ಲಿ ಇಂಥ ವ್ಯಕ್ತಿಯು ಇವತ್ತು ಈ ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ಲಕ್ಷಾಂತರ ಜನರಲ್ಲ, ಕೋಟ್ಯಾಂತರ ಜನಕ್ಕೆ ಸೇರಿಸುವುದೇ ನಮ್ಮ ಪತ್ರಿಕೆ ಹಾಗೂ ನಮ್ಮ ಪತ್ರಕರ್ತರು.
ಪರೀಕ್ಷೆಯಲ್ಲಿ ನಾವು ಯಶಸ್ಸನ್ನು ಗಳಿಸಬೇಕು ಅಂತ ಅಂತಂದ್ರೆ we have to compete with our self first. ವಿದ್ಯಾರ್ಥಿ ದಶೆಯಲ್ಲಿ ನೀವು SLC ಓದ್ತಾ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, PU ಶಿಕ್ಷಣ ಇರ್ಬೋದು, ಅಥವಾ ಡಿಗ್ರಿ ಕೆಲವು ಜನ ಮಾಡ್ತಾ ಇರ್ಬೋದು ಇಲ್ಲಿರೋರು. ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಬೇಕು ಅಂತ ಅಂತಂದ್ರೆ We have to compete with our self. ನಮಗೆ ನಾವೇ ಸ್ಪರ್ಧೆ ಮಾಡ್ಕೊಬೇಕು. ಹಂಗಂದ್ರೆ ಏನು? ನಮಗೆ ನಾವೇ ಸ್ಪರ್ಧೆ ಮಾಡ್ಕೊಳ್ಳೋದಂದ್ರೆ ಏನು ಅಂದ್ರೆ, ನಾವು ಓದ್ತಕ್ಕಂಥ ಸಂದರ್ಭದಲ್ಲಿ, ಶಾಲಾ ಸಂದರ್ಭದಲ್ಲಿ ನನಗೆ ಯಾವ್ಯಾವ ಸಬ್ಜೆಕ್ಟ್ ನನಗೆ ಕಷ್ಟ ಅನ್ಸುತ್ತೆ, ಕ್ಲಿಷ್ಟ ಅನ್ಸುತ್ತೆ ಅಂತ ಸಬ್ಜೆಕ್ಟ್ ಹೆಚ್ಚು ಓದು, ಹೆಚ್ಚು ಒತ್ತು ಕೊಡ್ಬೇಕು. ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಯಾವ್ದು ತುಂಬಾ ಈಜಿ ಅನ್ಸುತ್ತೆ ಅದನ್ನೇ ಪದೇ ಪದೇ ತಗೊಂಡು ಓದ್ತಾರೆ, ಯಾವ್ದು ಕಷ್ಟ ಅನ್ಸುತ್ತೆ ಸೈಡ್ಗೆ ಇಟ್ಬಿಡ್ತಾರೆ. ಆದ್ರೆ ನಿಮಗೆ ಯಾವ್ದು ಕಷ್ಟ ಅನ್ಸುತ್ತೆ ಅದನ್ನೇ ಓದ್ಬೇಕು. ನೀವು ಯಾವ ಸಬ್ಜೆಕ್ಟ್ ಕಷ್ಟ ಅನ್ಸುತ್ತೆ ಅದನ್ನೇ ಓದ್ಬೇಕು. ಯಾವ್ದು ನಿಮ್ಮ ಮನಸ್ಸಿಗೆ ಮುದ ನೀಡುತ್ತೆ ಅದರಿಂದ ದೂರ ಇರಬೇಕು. ನೀವು ಇವತ್ತು ಏನಾದ್ರೂ ನಾನು ಲೈಫ್ ಅನ್ನ ಎಂಜಾಯ್ ಮಾಡ್ತಿದ್ದೀನಿ ಅಂತ ಅಂತಂದ್ರೆ.
ನಾವು ಈ ತಿಳಿಸಿದ್ದರ ಮೇಲೆ ನಾನಿವತ್ತು ತಮ್ಮ ಆಹ್ವಾನಕ್ಕೆ ಮನ್ನಣೆ ಕೊಟ್ಟು ಹಾಜರಾಗಿದ್ದೇನೆ. ಈಗಾಗಲೇ ಪತ್ರಿಕಾ ದಿನಾಚರಣೆಯ ಔಚಿತ್ಯದ ಬಗ್ಗೆ ಹಾಗೂ ಮಾಧ್ಯಮದ ಮಹತ್ವದ ಬಗ್ಗೆ ಹಲವಾರು ನನಗಿಂತ ಹಿರಿಯವರು ಮಾತಾಡಿರ್ತಾರೆ. ಅದರಿಂದ ಈ ಒಂದು ಜಾಸ್ತಿ ಟೈಮನ್ನು ನಾನು ತಗೊಳಕ್ ಹೋಗೋದಿಲ್ಲ. ಈಗೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಪತ್ರಿಕಾ ಅನ್ನೋದು ಮಾಧ್ಯಮ. ಮೊದಲೆಲ್ಲ ಬರೀ ಪತ್ರಿಕಾ ಅಂತೇಳಿ ಸಂಬೋಧಿಸ್ತಿದ್ವಿ, ಹಂಗಾಗಿ ಪತ್ರಿಕಾ ಅಂತಿದ್ವಿ. ಈಗ electronic media, other visual media ಎಲ್ಲವೂ ಸಹ ಆಕ್ಟಿವ್ ಆಗಿರೋದ್ರಿಂದ ಮಾಧ್ಯಮ ಬಹಳಷ್ಟು ಪ್ರಭಾವ ಬೀರಿದೆ ನಮ್ಮ ಜನಜೀವನದ ಮೇಲೆ ಮತ್ತು ನಮ್ಮ ಭಾರತದ.
ಅವರಿಗೆ ವೇದಿಕೆ ಪರವಾಗಿ ಕೃತಜ್ಞತೆಗಳು. ತಾವು ಇಲ್ಲಿ ಆಡಿದಂತಹ ಎಲ್ಲ ಮಾತುಗಳನ್ನು ಕೂಡ ನಾವು ಖಂಡಿತ ಆಸಕ್ತಿ ವಹಿಸಿ ಕೇಳಿದ್ವಿ. ತಾವು ಭರವಸೆ ಕೊಟ್ಟ ಹಾಗೆ ಪತ್ರಿಕಾ ಭವನಕ್ಕೆ ಶಾಸಕರ ಅನುದಾನವನ್ನು ಕೂಡ ತಾವು ಇವತ್ತಿನ ದಿವಸ ಘೋಷಣೆ ಮಾಡಿದಿರಿ.
ಅಭಿನಂದಿಸಬೇಕಾಗಿ ಈ ಮೂಲಕ ಕೋರುತ್ತೇವೆ. ಇದೇ ರೀತಿ ಎಲ್ಲ ನೌಕರರು ಇವರ ಟಿ.ಸಿ. ಮಂಜುನಾಥ್ ಸಮಾಜ ಸೇವೆ, ದೇಶ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ. Next Kalpana Sudama, senior chamber of international ಎಲ್ಲರೂ ಅಭಿನಂದಿಸಬೇಕಾಗಿ ಕೋರ್ತೇವೆ. ಈಗ ಹಾಗೆ ಸಾವಿರಾರು ಸಾವಿರಾರು ಮಂಜುಳಾ ವಿಜಯಕುಮಾರ್ ಹಾಗಾಗಿ ಅದು ಒಂದು ಸಂತೋಷದ ವಿಚಾರ ನಮ್ಮ ಸಂಸ್ಥೆಗೆ, ಸಂಘಕ್ಕೆ. ಸರಿ, ವರ್ಗಾವಣೆಗೊಂಡ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕೆ.ಜೆ. ನಾಗರಾಜ್ ತಮ್ಮ ಭವಿಷ್ಯನ ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕು ಅಂತೇಳಿ ನಿಮಗೆ.
ಡಾಕ್ಟರ್ ಟಿ.ಎಂ. ದೇವರಾಜ್ ಹಾಗೇನೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್ ಶ್ರೀನಿವಾಸ ಸರ್, ಒಂದು ನಿಮಿಷ, ಒಂದೇ ನಿಮಿಷ. ಕೋವಿಡ್ ಸರ್, ಕೋವಿಡ್ ಕಾಲದಲ್ಲಿ ತರೀಕೆರೆ.
ಇವೆಲ್ಲವೂ ಮಂಜೂರಾಗ್ತಾ ಆಗಿದ್ದಾವೆ. ಸ್ಟೇಡಿಯಂ ಇರ್ಬೋದು. ಅದ್ರ ಜೊತೆಗೆ ಇವತ್ತೇ ಮೊದಲಿಗೆ ಹೇಳ್ತಿರ್ತಕ್ಕಂಥದ್ದು ನಮ್ಮ ರಂಗಮಂದಿರಕ್ಕೆ ಸುಮಾರು 1.5 ಕೋಟಿ ಹಾಕಿ ಅಭಿವೃದ್ಧಿಯನ್ನ, ಬಯಲು ರಂಗಮಂದಿರ ಅಭಿವೃದ್ಧಿ ಮಾಡ್ತಾ
ನವೀನ.